ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಬೆಳಗ್ಗಿನ ಹರಟೆಗೆ ತಮಗೆಲ್ಲ ಸ್ವಾಗತ. ಇಂದು ಅತ್ಯಂತ ಪ್ರಶಸ್ತವಾಗಿ ಸುದೀರ್ಘವಾಗಿ ಮಾತನಾಡುವಂಥ ಒಂದು ಅವಕಾಶ. ಇಡೀ ವಾರ ಪೂರ್ತಿ ನಡೆದಂಥ ವಿದ್ಯಮಾನಗಳನ್ನು ಮೆಲುಕು ಹಾಕುವುದು, ಜೊತೆಗೆ ನಡೆದಂಥ ಹೊಸ ವಿದ್ಯಮಾನಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವುದು. ಯುವತಿ ಹೆಸರು SharmishthaPanoli ಅಂತೇಳಿ. ಈಕೆಗೆ ಹತ್ತೊಂಬತ್ತು ವರ್ಷ, ಕೋಲ್ಕತ್ತಾದಾಕೆ. ಈಕೆ ಮೊನ್ನೆ OperationSindoor ಆದಮೇಲೆ ಹಜರತ್ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಒಂದು ಕಮೆಂಟನ್ನು ಹಾಕಿರ್ತಾಳೆ ಸೋಷಿಯಲ್ ಮೀಡಿಯಾದಲ್ಲಿ. ಯಾವಾಗ ಈ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕಲಾಗುತ್ತೋ ಇದ್ದಕ್ಕಿದ್ದ ಹಾಗೆ ಈಕೆ ವಿರುದ್ಧ ದೊಡ್ಡದಾಗಿ ಇಡೀ ಮುಸಲ್ಮಾನ ಸಮುದಾಯ ದಂಗೆ ಏಳುವಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ಸರ್ತನ್ಸೆ ಜುದಾ ಅಂತ ಎಲ್ಲ ಹುಡುಕಾಡ್ಲಿಕ್ಕೆ ಶುರು ಮಾಡ್ತಾರೆ ಈಕೆಯನ್ನು. ಈಕೆಯ ಮೇಲೆ ಕೇಸ್ ಹಾಕಲಾಗತ್ತೆ, ಕೋರ್ಟ್ ಈಕೆಯನ್ನು ಬಂಧಿಸುವಂಥ ಆರ್ಡರ್ ಮಾಡುತ್ತೆ. ಯಾವಾಗ ಈ ರೀತಿ ಆರ್ಡರ್ ಮಾಡಲಾಗತ್ತೋ ಟೂ ನೈಂಟಿ ಫೈವ್ ಎ ಪ್ರಕಾರ, ಟೂ ನೈಂಟಿ ಫೈವ್ ಎ ಅಂದರೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡಿದ್ದಾಳೆ ಈಕೆ ಅಂತ. ಈಕೆ ಅಲ್ಲಿಂದ ಹರಿಯಾಣದ ಗುರುಗ್ರಾಮ್ಗೆ ಹೋಗಿರ್ತಾಳೆ ತನ್ನ ತಂದೆ ತಾಯಿಗಳ ಜೊತೆ. ಮಮತಾ ಬೇಗಮ್ಮು ಕಲ್ಕತ್ತಾದಿಂದ ಒಂದು ಪೊಲೀಸರ ಬೆಟಾಲಿಯನ್ನನ್ನು, ಒಂದು ತಂಡವನ್ನು ಕಲ್ಕತ್ತಾದಿಂದ ವಿಮಾನದಲ್ಲಿ ಹರಿಯಾಣದ ಗುರುಗ್ರಾಮಿಗೆ ಕಳಿಸಿ ಈಕೆಯನ್ನು ಬಂಧಿಸಿ ತರ್ತಾರೆ. ನಿಮಗೆ ನೆನಪಿರಬೇಕು, ಸಲ್ಮಾನ್ ರಶ್ದಿದು ಸಟಾನಿಕ್ ವರ್ಸಸ್ ಅನ್ನುವಂಥ ಒಂದು ದೊಡ್ಡ ಕಾಂಟ್ರವರ್ಸಿ ಆಗಿತ್ತು. ಆತ ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗಿಬಿಡ್ತಾನೆ. ನಾಪತ್ತೆ ಆದ ಮೇಲೆ ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ಆತನ ಮೇಲೆ ದಾಳಿ ಆಗತ್ತೆ. ದಾಳಿ ಮಾಡಿದವರು ಯಾರು ಅಂತ ನೋಡಿದರೆ ಒಬ್ಬ ಹುಡುಗ ದಾಳಿ ಮಾಡಿರ್ತಾನೆ. ಸಟಾನಿಕ್ ವರ್ಸಸ್ ಬರೆದ ಸಂದರ್ಭದಲ್ಲಿ ಆ ಹುಡುಗ ಹುಟ್ಟಿರೋದೇ ಇಲ್ಲ. ಆದರೂ ತನ್ನ ಧರ್ಮದ ಕುರಿತಾಗಿ ಈತ ಮಾತನಾಡಿದ್ದಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಮತಾಂಧನಾದಂಥ ಹುಡುಗ ಈ ಸಲ್ಮಾನ್ ರಶ್ದಿಯ ಮೇಲೆ ದಾಳಿಯನ್ನು ಮಾಡಿರ್ತಾನೆ. ಇವತ್ತು ನಾವು ಈ ಶರ್ಮಿಷ್ಠಾ ಪನೋಲಿಯ ಪ್ರಕರಣವನ್ನು ನೋಡಿದಾಗ ತಕ್ಷಣ ನೆನಪಿಗೆ ಬರೋದು ಯಾರು ಅಂತಂದರೆ ನಮ್ಮ ನೂಪುರ್ ಶರ್ಮಾ ಪ್ರಕರಣ. ನೂಪುರ್ ಶರ್ಮಾ ಕೇವಲ ಒಂದು ಒಂದೂವರೆ ನಿಮಿಷ ಮಾತಾಡಿರೋ ವಿಚಾರ, ಅದು ಕೂಡ ದಾಖಲೆಗಳ ಸಹಿತ ಮಾತಾಡಿದಂಥದ್ದು, ಕುರಾನ್ನ ಉಲ್ಲೇಖವನ್ನು ಇಟ್ಕೊಂಡು ಮಾತಾಡಿದಂಥದ್ದು, ಹಜರತ್ ಮೊಹಮ್ಮದ್ ಪೈಗಂಬರ್ ಮದುವೆಗೆ ಸಂಬಂಧಪಟ್ಟಂಥ ವಿಚಾರ ಸ್ಪಷ್ಟವಾಗಿ ಹೇಳಿದ್ದನ್ನು ಕತ್ತರಿಸಿ ಮೊಹಮ್ಮದ್ ಜುಬೇರ್ ಹಾಕಿದ್ದಕ್ಕೆ ಆಕೆಗೆ ಇವತ್ತಿಗೂ ಸರ್ತನ್ಸೆ ಜುದಾ ಅನ್ನುವಂಥ ಭಾಳ ದೊಡ್ಡದಾದಂಥ ಘೋಷಣೆ ಇದೆ, ಬೆದರಿಕೆ ಇದೆ. ಹೀಗಾಗಿ ಇವತ್ತಿಗೂ ಭದ್ರತೆಯಲ್ಲಿ ಓಡಾಡ್ತಾ ಇರ್ತಾರೆ.
ಇವತ್ತಿಗೂ ಮುಖ್ಯವಾಹಿನಿಗೆ ಆಕೆಗೆ ಬರಲಿಕ್ಕೆ ಸಾಧ್ಯವೇ ಆಗಿಲ್ಲ. ಇದಕ್ಕೆ ವ್ಯತಿರಿಕ್ತವಾದ ಮತ್ತೊಂದು ಘಟನೆ ಹೇಳ್ತೀನಿ. ಮಹಾರಾಷ್ಟ್ರದಲ್ಲಿ ನಡೆದಂಥ ಘಟನೆ. ಒಬ್ಬ ಯುವತಿ ಪಾಕಿಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಮುರ್ದಾಬಾದ್ ಅಂತ ಘೋಷಣೆಗಳನ್ನ ಕೂಗ್ತಾಳೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾಳೆ. ಆಕೆ ಮೇಲೆ ಮೊಕದ್ದಮೆ ದಾಖಲಾಗತ್ತೆ. ದಾಖಲಾದ ಮೇಲೆ ಆಕೆ ಕುಟುಂಬದವರು ಬಾಂಬೆ ಹೈಕೋರ್ಟಿಗೆ ಮೊರೆ ಹೋಗ್ತಾರೆ. ಬಾಂಬೆ ಹೈಕೋರ್ಟ್ ಹೇಳುತ್ತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ಆಕೆಗೆ ಜಾಮೀನನ್ನು ನೀಡಬೇಕು. ಜಾಮೀನನ್ನು ನೀಡ್ತಾರೆ. ಒಂದು ಕಣ್ಣಿಗೆ ಎಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ ಈ ಎರಡು ಪ್ರಕರಣಗಳನ್ನು ನೋಡಿದರೆ ಸ್ಪಷ್ಟವಾಗಿ ಗೊತ್ತಾಗೋದಿಲ್ವಾ? ಈಗ ಇಡೀ ದೇಶದಲ್ಲಿ ನಡೀತಾ ಇರುವಂಥ ವಿದ್ಯಮಾನ ಏನು? ಶಾಸಕಾಂಗ ಸುಪ್ರೀಮೋ ಅಥವಾ ನ್ಯಾಯಾಂಗ ಸುಪ್ರೀಮೋ ಅನ್ನುವಂಥ ವಿಚಾರ ಇಡೀ ದೇಶದಲ್ಲಿ ಇವತ್ತು ಚರ್ಚೆ ಆಗ್ತಾ ಇರೋದು ಭಾಳ ದೊಡ್ಡ ಮಟ್ಟದ ಸಂಘರ್ಷ ಆಗ್ತಾ ಇದೆ. ರಾಷ್ಟ್ರಪತಿಗಳಿಗೆ ಪರಮಾದೇಶ ಕೊಟ್ಟಂಥ ಇಬ್ಬರು ಜಡ್ಜ್ ಮಹಾಶಯರು ನಮ್ಮ ಸುಪ್ರೀಂ ಕೋರ್ಟ್ನಲ್ಲಿ ಇದ್ದಾರೆ. ಮೂವತ್ತ್ನಾಲ್ಕು ಜನರಲ್ಲಿ ಮೂವತ್ತೊಂದು ಜನ ಇದ್ದರು. ನಿನ್ನೆ ಮೂರು ಜನ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದರು. ಅದರಲ್ಲಿ ಕರ್ನಾಟಕದ ಅಂಜಾರಿಯ ಕೂಡ ಒಬ್ಬರು. ಹಾಗಿರುವಾಗ ಸುಪ್ರೀಮಸಿ ಯಾರ್ದು ಅನ್ನುವಂಥ ಚರ್ಚೆ. ನಿನ್ನೆ ಒಂದು ಘಟನೆ ನಡೆಯುತ್ತೆ. ಅಲಹಾಬಾದ್ ಹೈಕೋರ್ಟ್ನವರು ಭಾಳ ದೊಡ್ಡದಾದಂಥ ಮಲ್ಟಿ ಸ್ಟೋರೇಡ್ ಪಾರ್ಕಿಂಗನ್ನು ಶುರು ಮಾಡ್ತಾರೆ. ಅಲಹಾಬಾದ್ ಹೈಕೋರ್ಟ್ನ ಸಂಕೀರ್ಣದಲ್ಲಿ ಒಂದು ಯೋಗಿ ಆದಿತ್ಯನಾಥ್ ಕಟ್ಟಿಸ್ಕೊಟ್ಟಂಥ ಭಾಳ ದೊಡ್ಡದಾದಂಥದ್ದು. ಎಷ್ಟು ದೊಡ್ಡದು ಅಂದರೆ ಅದ್ರ ಒಳಗಡೆ ಎರಡು ಸಾವಿರದ ಮುನ್ನೂರು ಕಾರುಗಳನ್ನು ನಿಲ್ಲಿಸ್ಬೋದು, ಒಂದು ಸಾವಿರದ ಐದುನೂರು ಬಾ ಬೈಕ್ಗಳನ್ನು ಪಾರ್ಕಿಂಗ್ ಮಾಡ್ಬೋದು, ಆಮೇಲೆ ಎರಡು ಸಾವಿರದ ಮುನ್ನೂರು ಚಿಕ್ಕ ಚಿಕ್ಕ ಎ ಸಿ ಚೇಂಬರ್ಗಳು ವಕೀಲರಿಗಾಗಿ, ಅವರು ತಮ್ಮ ಕಕ್ಷಿದಾರರ ಜೊತೆ ಮಾತಾಡಲಿಕ್ಕೆ ಎ ಸಿ ಚೇಂಬರ್ಗಳನ್ನು ನಿರ್ಮಾಣ ಮಾಡ್ತಾರೆ. ಜೊತೆಗೆ ಇಪ್ಪತ್ನಾಲ್ಕು ಲಿಫ್ಟ್ಗಳನ್ನು ಹಾಕಲಾಗಿದೆ ಅದರಲ್ಲಿ. ಇಂಥದ್ದೊಂದು ದೊಡ್ಡ ಸಂಕೀರ್ಣವನ್ನು ಉದ್ಘಾಟನೆ ಮಾಡಲಿಕ್ಕೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಬಂದಿರ್ತಾರೆ, ಜಸ್ಟಿಸ್ ಬಿ ಆರ್ ಗವಾಯಿ ಅವರು. ಜಸ್ಟಿಸ್ ಬಿ ಆರ್ ಗವಾಯಿ ಒಬ್ಬರೇ ಬಂದಿರೋದಿಲ್ಲ, ಅವ್ರ ಜೊತೆ ಮುಂದೆ ಚೀಫ್ ಜಸ್ಟಿಸ್ ಆಗ್ತಾ ಇರುವಂಥ ಸೂರ್ಯಕಾಂತ್ ಬಂದಿರ್ತಾರೆ. ಅವರೊಬ್ಬರೇ ಬಂದಿರೋದಿಲ್ಲ, ಸೂರ್ಯಕಾಂತ್ ಆದ ಮೇಲೆ ಚೀಫ್ ಜಸ್ಟಿಸ್ ಆಗ್ತಾ ಇರುವಂಥ ಜಸ್ಟಿಸ್ ವಿಕ್ರಮ್ನಾಥ್ ಕೂಡ ಬಂದಿರ್ತಾರೆ. ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಳು ತಿಂಗಳು ಚೀಫ್ ಜಸ್ಟಿಸ್ ಆಗಿರುವಂಥವ್ರು. ಆದ್ಯತೆಯ ಮೇರೆಗೆ ಇವರಿಗೆಲ್ಲ ಚೀಫ್ ಜಸ್ಟಿಸ್ ಸ್ಥಾನವನ್ನು ಕೊಟ್ಟರೆ ಈ ರೀತಿಯಾಗಿ ನಡೆಯೋದು. ಮೊದಲು ಬಿ ಆರ್ ಗವಾಯಿ ಅವರ ಪೀರಿಯಡ್ ಆದ ತಕ್ಷಣ ಸೂರ್ಯಕಾಂತ್ ಬರ್ತಾರೆ, ಸೂರ್ಯಕಾಂತ್ ಆದಮೇಲೆ ಕೊನೆಗೆ ವಿಕ್ರಮ್ನಾಥ್ ಬರ್ತಾರೆ. ಜಸ್ಟಿಸ್ ಬಿ ಆರ್ ಗವಾಯಿ ಅವರಿದ್ದಾರಲ್ಲ, ಅವರು ದಲಿತ ಸಮುದಾಯದ ಹಿನ್ನೆಲೆಯಿಂದ ಬಂದಂಥ ವ್ಯಕ್ತಿ. ಭಾಳ ಸಂತೋಷ ಪಡಬೇಕಾದ ವಿಚಾರ ಏಕೆ ಇದು, ಯಾಕೆ ಅಂತಂದರೆ ಯಾವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಈ ದೇಶದ ತಳಸ್ಪರ್ಶಿ ಜನ ಪ್ರಮುಖವಾದ ಹುದ್ದೆಗಳನ್ನು ಅಲಂಕರಿಸಬೇಕು ಮತ್ತು ಅವರಿಗೂ ಮುಖ್ಯವಾಹಿನಿಯಲ್ಲಿ ಸ್ಥಾನಮಾನ ಸಿಗಬೇಕು ಅಂತ ಅವರ ಆಶಯವಾಗಿತ್ತು. ಬಿ ಆರ್ ಗವಾಯಿ ಅವ್ರಿಗೆ ಆ ಸ್ಥಾನ ಸಿಕ್ಕಿದೆ, ಅದ್ರ ಬಗ್ಗೆ ನಮಗೆ ಸಂತೋಷ ಇದೆ. ಅವರು ಎಲ್ಲಿಯೇ ಭಾಷಣಕ್ಕೆ ಹೋದರೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಉಲ್ಲೇಖ ಮಾಡೇ ಮಾಡ್ತಾರೆ ಯಾವುದೇ ಸಂದರ್ಭದಲ್ಲಿ ಕೂಡ.
ಇನ್ನೊಂದು ಮಾತನ್ನು ಅವ್ರು ಹೇಳಿದರು. ಅವ್ರು ಹೇಳ್ತಾರೆ, ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದು ಸುಪ್ರಿಮಸಿ ಆಫ್ ಜುಡಿಷಿಯರಿ, ನ್ಯಾಯಾಂಗದ ಸುಪ್ರಿಮಸಿಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ನ್ಯಾಯಾಂಗ ದೊಡ್ಡದು, ಕಾರ್ಯಾಂಗ ದೊಡ್ಡದು ಅಂತ ಹೇಳ್ತಾ ಈ ಕೇಶವಾನಂದ ಭಾರತಿಯವರ ಪ್ರಕರಣ ಇದೆಯಲ್ಲ, ಎಡ್ನೀರು ಮಠಾಧೀಶ ಕೇಶವಾನಂದ ಭಾರತಿಯವರ ಪ್ರಕ ಪ್ರಕರಣ, ಆ ಪ್ರಕರಣವನ್ನು ಉಲ್ಲೇಖ ಮಾಡ್ತಾರೆ. ನಿಮ್ಗೆ ಗೊತ್ತಿರಬೇಕು, ಕೇಶವಾನಂದ ಭಾರತಿಯವರ ಪ್ರಕರಣದಲ್ಲಿ ಸುಮಾರು ಹದಿಮೂರು ಜಡ್ಜ್ಗಳ ಸಂವಿಧಾನ ಪೀಠ ಕೂತಿರುತ್ತೆ. ಕೂತ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋದೇನಪ್ಪ ಅಂತಂದರೆ, ಕಾರ್ಯಾಂಗ ಸುಪ್ರೀಮ ಅಥವಾ ನ್ಯಾಯಾಂಗ ಸುಪ್ರೀಮ ಅನ್ನುವಂಥ ಕುರಿತು ಅದು ದೊಡ್ಡದಾದಂಥ ವಿವಾದ ಸೃಷ್ಟಿಯಾಗಿರುತ್ತೆ. ಆ ಸಂದರ್ಭದಲ್ಲಿ ಆರು ಜನ ಜಡ್ಜ್ಗಳು ಹೇಳ್ತಾರೆ ಪಾರ್ಲಿಮೆಂಟೇ ಸುಪ್ರೀಮು ಅಂತ ಹೇಳ್ತಾರೆ. ಇನ್ನು ಆರು ಜನ ನ್ಯಾಯಾಂಗ ಸುಪ್ರೀಮು ಅಂತ ಹೇಳ್ತಾರೆ. ಒಬ್ಬರೇ ಒಬ್ಬ ಜಡ್ಜು ಎಚ್ ಆರ್ ಖನ್ನಾ ಅಂತ, ಈಗೇನು ಸಂಜೀವ್ ಖನ್ನಾ ಮೊನ್ನೆ ನಿವೃತ್ತರಾದ್ರಲ್ಲ ಚೀಫ್ ಜಸ್ಟಿಸ್ ಆಗಿ, ಅವರ ಅಂಕಲ್, ಅವ್ರು ಹೇಳ್ತಾರೆ ಇಲ್ಲ ಇಲ್ಲ, ಸುಪ್ರೀಂ ಕೋರ್ಟೇ ಸುಪ್ರೀಮು. ಯಾಕೆ ಅಂತಂದರೆ ಶಾಸಕಾಂಗ ಕಾಯ್ದೆಗಳನ್ನು ಮಾಡಬಹುದೇ ವಿನಃ ಅದರ ಸಂವಿಧಾನಿಕವಾದಂಥ ಸ್ಥಾಯಿ ಭಾವವನ್ನು, ಅದರ ಆಶಯವನ್ನು ತೀರ್ಮಾನ ಮಾಡಬೇಕಾಗಿದ್ದು ನ್ಯಾಯಾಂಗ. ಎಲ್ಲಿ ಶಾಸಕಾಂಗ ಫೇಲ್ ಆಗತ್ತೋ ಆ ಸಂದರ್ಭದಲ್ಲಿ ನ್ಯಾಯಾಂಗ ಅದನ್ನು ತಿದ್ದುವಂಥ ಕೆಲಸ ಮಾಡುತ್ತೆ. ಆದ್ದರಿಂದ ನ್ಯಾಯಾಂಗ ಸುಪ್ರೀಮು, ಆದ್ದರಿಂದ ನ್ಯಾಯಾಂಗ ಸುಪ್ರೀಮಸಿ ಅಂತ ಕೇಶವಾನಂದ ಭಾರತಿಯವರ ಪ್ರಕರಣದಲ್ಲಿ ಹೇಳಲಾಗುತ್ತೆ. ಹದಿಮೂರು ಜನ ಜಡ್ಜ್ಗಳು ಕೊಟ್ಟು ಕೂತು ಕೊಟ್ಟಂಥ ಜಜ್ಮೆಂಟ್ ಅದು. ಅದನ್ನು ಸೂಕ್ಷ್ಮವಾಗಿ ಉಲ್ಲೇಖ ಮಾಡ್ತಾರೆ ಬಿ ಆರ್ ಗವಾಯಿ ಅವರು. ಯಾವುದೇ ಒಬ್ಬ ಚೀಫ್ ಜಸ್ಟಿಸ್ಸು ಇಂಥದ್ದೊಂದು ಪ್ರಕರಣವನ್ನು ಉಲ್ಲೇಖ ಮಾಡ್ತಾರೆ ಅಂತಂದರೆ ಅದರ ಹಿಂದೆ ಉದ್ದೇಶ ಇದೆ ಅಂತ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಇವತ್ತು ಭಾರತ ದೇಶದಲ್ಲಿ ನ್ಯಾಯಾಂಗದ ಇತಿಮಿತಿಯನ್ನು ಈ ನ್ಯಾಯಾಧೀಶರು ಮೀರಿ ಹೋಗ್ತಾ ಇದ್ದಾರೆ ಅನ್ನುವಂಥ ಭಾಳ ದೊಡ್ಡದಾದಂಥ ಆರೋಪ ಅವ್ರ ಮೇಲಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಡೆದಂಥ ಪ್ರಕರಣಗಳು ಕೂಡ ಇದ್ದಾವೆ. ಆಮೇಲೆ ಪಕ್ಷಪಾತ ಮೇಲ್ನೋಟಕ್ಕೆ ಕಾಣುತ್ತೆ ಅನ್ನುವಂಥ ಹಲವು ಪ್ರಕರಣಗಳು ಕಣ್ಣೆದುರಿಗೆ ಕಾಣ್ತವೆ. ಯಾವುದೋ ಒಂದು ಪ್ರಕರಣದಲ್ಲಿ ಬೇಲನ್ನೇ ಕೊಡೋದಿಲ್ಲ, ಇನ್ನೊಂದು ಪ್ರಕರಣದಲ್ಲಿ ಬೇಲ್ ಕೊಡಬೇಕಾದ ಅಗತ್ಯತೆ ಇರೋದಿಲ್ಲ, ಬೇಲ್ ಕೊಟ್ಬಿಡ್ತಾರೆ. ಜನಸಾಮಾನ್ಯರಿಗೆ ಅರ್ಥ ಆಗುವಂಥ ಪ್ರಕರಣಗಳಿರ್ತವೆ, ಆದರೆ ಜಡ್ಜ್ಗಳು ಅದಕ್ಕೆ ತದ್ವಿರುದ್ಧವಾದಂಥ ತೀರ್ಪನ್ನು ಕೊಟ್ಟಿರ್ತಾರೆ. ಅದು ಜಡ್ಜ್ ಅವರ ವಿವೇಚನೆಗೆ ಬಿಟ್ಟದ್ದು ಅಂತ ನಾವು ಹೇಳಬಹುದಾದರೂ ಕೂಡ ನ್ಯಾಯಾಂಗದ ವಿಶ್ವಾಸಾರ್ಹತೆಯನ್ನು ಕಡಿಮೆ ಮಾಡುವುದು ಅದು ಅಂತ ಮೇಲ್ನೋಟಕ್ಕೆ ಹೇಳ್ಬೋದು. ಹಾಗಿರುವ ಸಂದರ್ಭದಲ್ಲಿ ಬಿ ಆರ್ ಗವಾಯಿ ಅವರು ಹೇಳಿರುವ ಮಾತಿದೆಯಲ್ಲ, ಇದು ಇನ್ನಷ್ಟು ಸಂಘರ್ಷಕ್ಕೆ ಕಾರಣೀಭೂತ ಆಗತ್ತಾ? ಹಾಗಾದರೆ ಬಿ ಆರ್ ಗವಾಯಿ ಅವರು ಇದನ್ನೇ ನಾವೇ ಸುಪ್ರೀಮು ಅನ್ನುವಂಥ ಒಂದು ಕಠೋರವಾದಂಥ ನಿಲುವನ್ನು ತಳೆದು ಮುಂದಿನ ದಿನದಲ್ಲಿ ಇನ್ನೊಂದಿಷ್ಟು ಶಾಸಕಾಂಗ ಜೊತೆ ಸಂಘರ್ಷ ಮಾಡಲಿಕ್ಕೆ ಸನ್ನದ್ಧರಾಗಿದ್ದಾರಾ? ಯಾಕೆಂದರೆ ಈಗ ಅದೇ ಅಲಹಾಬಾದ್ನ ಕೋರ್ಟಿನಲ್ಲಿರುವಂಥ, ಹೈಕೋರ್ಟ್ನಲ್ಲಿರುವಂಥ ಒಬ್ಬ ಜಡ್ಜ್ ಕಳಂಕ ಹೊಂತಿರುವಂಥ ಸಂದರ್ಭ ಬಂದೊದಗಿದೆ. ಗೊತ್ತಿರುವಂಥ ಪ್ರಕರಣ ನಿಮಗೆ, ಯಶವಂತ ವರ್ಮ ಅವರ ಪ್ರಕರಣ. ಅವರ ಮೇಲೆ ಈಗ ವಾಗ್ದಂಡನೆ ಆಗಬೇಕಾದಂಥ ಸಂದರ್ಭ, ಮಹಾಭಿಯೋಗ ಅಂತಾರೆ ಅದಕ್ಕೆ, ಇಂಪೀಚ್ಮೆಂಟ್, ಮಹಾಭಿಯೋಗ ಆಗಬೇಕಾದಂಥ ಸಂದರ್ಭ. ಯಾವ ನ್ಯಾಯಾಲಯ ನ್ಯಾಯಾಧೀಶರು ತನಿಖೆಯನ್ನು ತನಿಖಾಧಿಕಾರಿ ಕೊಡಬೇಕು, ಅದರ ಬದಲು ಜಡ್ಜ್ ಕೊಡ್ತಾರೆ. ಜಡ್ಜ್ ಕೊಟ್ಟು ಅವರು ಆರೋಪಿ ಅಂತ ಸಾಬೀತಾಗಿ ಸಾಕ್ಷ್ಯಾಧಾರ ಇದೆ ಅಂದಾಗ ಅದನ್ನು ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಕಳಿಸಿ ಸುಮ್ಮನಾಗ್ತಾರೆ. ಅವ್ರ ಮೇಲೆ ಎಫ್ ಐ ಆರ್ ಹಾಕಬೇಕು ಅಂತ ಕೂಡ ಹೇಳೋದಿಲ್ಲ JusticeBRGavai ಅವರು. ಅವ್ರ ಮೇಲೆ ಎಫ್ I R hockey, criminal charges ಹಾಕಿ ಭ್ರಷ್ಟಾಚಾರ ಮಾಡಿ ನ್ಯಾಯಾಂಗ ವ್ಯವಸ್ಥೆಗೆ ಅವಮಾನ ಮಾಡಿದ್ದಾರೆ, ಕಳಂಕವನ್ನು ತಂದಿದ್ದಾರೆ ಅನ್ನುವಂಥ ಮಾತನ್ನು ಅವ್ರು ಹೇಳಬೇಕಾಗಿತ್ತು. ಅದನ್ನೆಲ್ಲಿಯೂ ರೆಫರೇ ಮಾಡೋದಿಲ್ಲ, ಈಗಲೂ ಅದ್ರ ಬಗ್ಗೆ ಹೇಳಿಲ್ಲ. ಆದರೆ ಭಾಷಣ ಮಾಡ್ತಾ ಅಲಹಾಬಾದ್ನಲ್ಲಿ ಅವ್ರು ಹೇಳ್ತಾರೆ ನ್ಯಾಯಾಂಗ ಸುಪ್ರೀಂ ಅಂತೇಳಿ. ಇದ್ರ ಬಗ್ಗೆ ಚರ್ಚೆ ಆಗಬೇಕಾದಂಥ ಅನಿವಾರ್ಯತೆ ಇದೆ. ಏಕೆಂದರೆ ಭಾರತದಲ್ಲಿ ಇವತ್ತು ಜನ ಜಾಗೃತರಾಗಿದ್ದಾರೆ. ಈ ಏನು ಸಂವಿಧಾನದ ಆಶಯ ಇದೆಯಲ್ಲ, ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗ, ಇವು ಸಪರೇಟ್ ಆಗಿರಬೇಕು ಮತ್ತು ಪರಸ್ಪರ ಪೂರಕವಾಗಿ ಕೆಲಸ ಮಾಡಬೇಕು ಅಂತ, ಸಪರೇಷನ್ ಆಫ್ ಪವರ್ಸ್ ಅಂತ ಏನು ಹೇಳ್ತೀವಿ, ಅದಕ್ಕನುಗುಣವಾಗಿ ನಡ್ಕೋಬೇಕು ಅಂತ ಜನಸಾಮಾನ್ಯರು ನಿರೀಕ್ಷೆ ಮಾಡ್ತಾರೆ. ಆದರೆ ಕೋರ್ಟು ಮತ್ತು ಜಡ್ಜ್ಗಳು ನಾವು ಸುಪ್ರೀಮು ಅಂತ ಹೇಳಿಬಿಟ್ರೆ ಮುಂದೆ ಯಾವುದೇ ಕಾರಣಕ್ಕೂ ಅಸಮಾನತೆ ಮತ್ತು ಸಂಘರ್ಷ ನಿರಂತರವಾಗಿ ನಡೆಯುವಂಥದ್ದು ಅಂತ ನನಗನ್ಸುತ್ತೆ. ಇನ್ನು ಕೇಜ್ರಿವಾಲ್ ಅವ್ರ ಬಗ್ಗೆ ಮಾತಾಡಬೇಕು. ಚೇ ಕೇಜ್ರಿವಾಲ್ ಅವರು ಒಂದು ಭಾಳ ದೊಡ್ಡದಾದಂಥ ಆರೋಪವನ್ನು ಮಾಡಿದರು ದಿಲ್ಲಿ ಚುನಾವಣೆಯ ಸಂದರ್ಭದಲ್ಲಿ. ಏನಪ್ಪ ಅಂತಂದರೆ, ಈ ಹರಿಯಾಣದ ಮುಖ್ಯಮಂತ್ರಿ ಇದಾರಲ್ಲ, ಅವರು ದಿಲ್ಲಿಯ ಜನರನ್ನು ವಿಷ ಉಣಿಸಿ ಸಾಯಿಸಬೇಕು ಅಂತ ಯಮುನಾ ನದಿಯಲ್ಲಿ ವಿಷವನ್ನು ಹಾಕಿಬಿಟ್ಟಿದ್ದಾರೆ, ನನ್ನ ಇಡೀ ದಿಲ್ಲಿಯ ಜನತೆ ಸತ್ತು ಹೋಗ್ತಾರೆ, ಆ ರೀತಿ ನೀರು ಹೋಗಬಾರದು ಅಂತ ನಾವು ತಡೆಯುವ ಪ್ರಯತ್ನ ಮಾಡ್ತೀವಿ ಅಂತ ಒಂದು ದೊಡ್ಡದಾದಂಥ ಹೇಳಿಕೆಯನ್ನು ಕೊಟ್ಬಿಟ್ರು ಸಾರ್ವಜನಿಕ ಭಾಷಣ. ಇವ್ರ ಮೇಲೆ ಸೋನೆಪತ್ ಕೋರ್ಟಿನಲ್ಲಿ ಪ್ರಕರಣ ದಾಖಲಾಯಿತು. ಮೊದಲನೇದಾಗಿ ಯೋಚನೆ ಮಾಡಿ, ಒಬ್ಬ I R S officer ಜೊತೆಗೆ ದೀರ್ಘಕಾಲಿಕವಾಗಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ ಮನುಷ್ಯ ArvindKejriwal, ಯಾರಾದರೂ ನೀರಿನಲ್ಲಿ ಆ ರೀತಿ ವಿಷ ಹಾಕಿ ಸಾಯಿಸಲಿಕ್ಕೆ ಸಾಧ್ಯವಾ? ಅದು ಸಾಮೂಹಿಕವಾದಂಥ ನರಮೇಧಕ್ಕೆ ಒಬ್ಬ ಮುಖ್ಯಮಂತ್ರಿ ಕಾರಣೀಭೂತ ಆಗ್ಲಿಕ್ಕೆ ಸಾಧ್ಯವಾ? ಒಂದು ವೇಳೆ ಹಾಗೆ ಹಾಕಿದ್ದೇ ಆಗಿದ್ದರೆ ಈತ ಭಾಷಣ ಮಾಡುವವರೆಗೂ ಆ ನೀರನ್ನು ಯಾರೂ ಕುಡದೇ ಇರೋದಿಲ್ವ? ಯಮುನಾ ನದಿಯ ನೀರನ್ನು, ಹರಿಯಾಣದಿಂದ ಹರಿದು ಬಂದು ದಿಲ್ಲಿಗೆ ಬಂದಂಥ ನೀರನ್ನು ಅಲ್ಲಿ ಜನ ಕುಡಿದು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಸಾವಿರಾರು ಪ್ರಕರಣಗಳಾಗಿ ದೇಶದಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲ ಆಗಬೇಕಾಗಿತ್ತು. ಅದು ಯಾವುದು ಆಗದೇ ಇದ್ದ ಸಂದರ್ಭದಲ್ಲಿ ಈತ ಆರೋಪ ಮಾಡ್ತಾರೆ ಮುಖ್ಯಮಂತ್ರಿಯ ಮೇಲೆ, ಹರಿಯಾಣದ ಮುಖ್ಯಮಂತ್ರಿ ಮೇಲೆ, ಬೇಕು ಅಂತಲೇ ವಿಷ ಹಾಕಿದ್ದಾರೆ ನೀರಿನಲ್ಲಿ, ನಾವು ಅದನ್ನು ತಪ್ಪು ತಡೆಯುವ ಪ್ರಯತ್ನ ಮಾಡಿದ್ದೇವೆ, ಅದನ್ನು ಒಳ್ಳೆಯ ನೀರನ್ನು ಮಾತ್ರ ಜನರಿಗೆ ತಲುಪುವ ಹಾಗೆ. ಹೇಗೆ ಮಾಡಿದ್ರೆ ಅದನ್ನ? ನೀರಿನಲ್ಲಿ ವಿಷ ಬಿದ್ದಾಗ ಅದನ್ನು ಶೋಧಿಸುವ ಕೆಲಸ ಹೇಗಾಗತ್ತೆ? ಅವ್ರ ಮೇಲೆ ಕೇಸಾಯಿತು ಸೋನೆಪತ್ನಲ್ಲಿ, ಆದರೆ ಈ ಮನುಷ್ಯ ನಾಪತ್ತೆ. ಹೋಗಲಿ, ಈತನ ವಕೀಲರಾಗಲಿ, ವಕೀಲರು ಕೂಡ ಬಂದು ಹಾಜರಾಗಿ ಈತನಿಗೆ ಎಕ್ಸಾಮ್ಷನ್ ಕೇಳ್ಬೋದು, ರಿಯಾಯಿತಿ, ನಮ್ಮ ಕಕ್ಷಿದಾರರು ಊರಲ್ಲಿಲ್ಲ, ಹುಷಾರಿಲ್ಲ, ಯಾವುದೋ ಒಂದು ಕಾರಣ ಕೊಟ್ಟು ಮುಂದಿನ ಹಿಯರಿಂಗಿಗೆ ಬಂದು ಹಾಜರಾಗ್ತಾರೆ ಅಂತೇಳಿ. ಜಡ್ಜೂ ಹಾಜರಾಗಲಿಲ್ಲ, ಕಕ್ಷಿದಾರ ಅರವಿಂದ್ ಕೇಜ್ರಿವಾಲು ಹಾಜರಾಗಲಿಲ್ಲ. ಕೋರ್ಟ್ಗೆ ಕೋಪ ಬರುತ್ತೆ, ಬಾಡಿ ವಾರಂಟನ್ನು ಇಶ್ಯೂ ಮಾಡಲಾಗಿದೆ. ಅರವಿಂದ್ ಕೇಜ್ರಿವಾಲ್ಗೆ ಜೈಲು ವಾಸ ತಪ್ಪಿದ್ದಲ್ವೇ ಅಲ್ಲ. ಬೇರೆ ಎಲ್ಲ ಭ್ರಷ್ಟಾಚಾರ ಪ್ರಕರಣದಲ್ಲಿ ಆತ ತಪ್ಪಿಸ್ಕೊಂಡ್ರೂ ಕೂಡ ಈ ಕೇಸ್ ಇದೆಯಲ್ಲ, ವಿಷ ಉಣಿಸಿರುವಂಥ ಕೇಸ್ ಇದೆಯಲ್ಲ, ಈ ಕೇಸಿನಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿ ರಾಹುಲ್ ಗಾಂಧಿಗೆ, ರಾಹುಲ್ ಗಾಂಧಿ ಇಲ್ಲಿಯವರೆಗೂ ಸುಳ್ಳನ್ನು ಹೇಳುವುದರಲ್ಲಿ ನಿಸ್ಸೀಮನಾದಂಥ ಮನುಷ್ಯ. ಸ್ವತಃ ಕೋರ್ಟ್ ಆತನ ಬಗ್ಗೆ ಹೇಳ್ತೆ, ಈತ ಹ್ಯಾಬಿಚುವಲ್ ಅಫೆಂಡರ್ ಅಂತೇಳಿ. ಆತ ಸಾವರ್ಕರ್ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ, ನರೇಂದ್ರ ಮೋದಿ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ, ಮೋದಿ ಅನ್ನುವಂಥ ಹೆಸರಿನವರೆಲ್ಲ ಕಳ್ಳರ್ಯಾಕಾಗಿರ್ತಾರೆ ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನೀರವ್ ಮೋದಿ ಅವ್ರನ್ನ ಉಲ್ಲೇಖ ಮಾಡಿ ಕೋಲಾರ ಕೋಲಾರದಲ್ಲಿ ಜೈಲು ಶಿಕ್ಷೆ ಆಗತ್ತೆ ಮನುಷ್ಯನಿಗೆ. ಸುಪ್ರೀಂ ಕೋರ್ಟ್ನಲ್ಲಿ ತಡೆ ಒಡ್ಡಿ ಒಡ್ಡಿದ್ದಾರೆ ಅನ್ನೋದನ್ನು ಬಿಟ್ಟರೆ ಕೇಸನ್ನು ರದ್ದು ಮಾಡಿಲ್ಲ. ಚೌಕಿದಾರ್ ಚೌರ್ ಹೈ ಅಂತ ಹೇಳ್ತಾರೆ ರಫೈಲ್ಗೆ ಸಂಬಂಧಪಟ್ಟ ಹಾಗೆ. ಇವತ್ತರೆಗೂ ಸಾಬೀತು ಮಾಡಲಿಕ್ಕಾಗಲಿಲ್ಲ. ಕೋರ್ಟ್ಗೆ ಹೋಗಿ ಅಫಿಡವಿಟ್ ಮಾಡಿ ನನ್ನ ತಪ್ಪಾಗಿದೆ ಅಂತ ಮುಚ್ಚಳಿಕೆ ಬರೆದು ಕೊಡ್ತಾರೆ. ರಾಹುಲ್ ಗಾಂಧಿನೂ ಈ ಪ್ರಕರಣಗಳಲ್ಲಿ ಜೈಲಿಗೆ ಹೋಗ್ತಾರೆ. ಜೊತೆಗೆ ಅರವಿಂದ್ ಕೇಜ್ರಿವಾಲು ಒಂದಿಲ್ಲ ಒಂದು ದಿವಸ ಜೈಲಿಗೆ ಹೋಗೋದು ನೂರಕ್ಕೆ ನೂರು ಶತಸಿದ್ಧ. ಇನ್ನು ಈಗಿರುವಂಥ ಪರಿಸ್ಥಿತಿ ದೇಶದ ರಾಜಕೀಯದಲ್ಲಿ ದೇಶದ ರಾಜಕೀಯದಲ್ಲಿ ಕಳೆದ ಒಂದು ವಾರದಲ್ಲಿ ನಡೆದಂಥ ವಿದ್ಯಮಾನವನ್ನು ನೀವು ಗಮನಿಸಬೇಕು. ಒಂದು ಕಡೆ ವಿಪಕ್ಷವಾದಂಥ ಕಾಂಗ್ರೆಸ್ನ ಚಡಪಡಿಕೆ, ಮತ್ತೊಂದು ಕಡೆ ಪಾಕಿಸ್ತಾನ ಅಸಹಾಯಕತೆಯ ಸ್ಥಿತಿಯಲ್ಲಿ ಗದ್ಗದಿತರಾಗಿ ಎಲ್ಲ ಕಡೆ ಮಾತಾಡ್ತಾ ಇರೋದು. ಕಾಂಗ್ರೆಸ್ ಪಾಳಯದಲ್ಲಿ ಎಂಥ ತಬ್ಬಲಿಯ ಮನಸ್ಥಿತಿ ಬಂದೊದಗಿದೆ ಅಂದರೆ, ಅವರ ಚೇಲಾಗಳೇನಿದ್ದಾರೆ, ರಾಹುಲ್ ಗಾಂಧಿಯ ಚೇಲಾಗಳೇನಿದಾರಲ್ಲ, ಆ ಚೇಲಾಗಳಿಗೆ ಬೆಳಗ್ಗೆ ಎದ್ದ ತಕ್ಷಣ ತಮ್ಮದೇ ಪಕ್ಷದ ವಕ್ತಾ ನಾಯಕರ್ಯಾರಿದ್ದಾರೆ ಅವ್ರನ್ನ ಹೀನಾಮಾನ ಬೈಯುವುದೇ ಅವ್ರದ್ದೊಂದು ದೊಡ್ಡ ಕಸುಬಾಗಿ ಕೂತ್ಬಿಟ್ಟಿದೆ. ಅದು ಜಯರಾಮ್ ರಮೇಶ್ ಇರಬಹುದು, ಪವನ್ ಖೇರಾ ಇರಬಹುದು, ಯಾರೇ ಇರಬಹುದು. ಅವರು ಬೆಳಗ್ಗೆ ಎದುರು ಪತ್ರಿಕಾಗೋಷ್ಠಿ ಮಾಡ್ತಾರೆ, ಇವರು ಸುಳ್ಳು ಹೇಳ್ತಾ ಇದ್ದಾರೆ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು ಅಂತ ತಮ್ಮ ಮನೀಶ್ ತಿವಾರಿ ಬಗ್ಗೆ, ತಮ್ಮ ಶಶಿ ತರೂರ್ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆ ಬೆಳಗ್ಗೆ ಎದ್ದರೆ ಅವ್ರ ಬಗ್ಗೆ ಟೀಕೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇಷ್ಟು ವರ್ಷ ಇವರು ಟಾರ್ಗೆಟ್ ಯಾರಾಗಿದ್ದರು? ಇಷ್ಟು ವರ್ಷ ಇವರು ಟಾರ್ಗೆಟು ನರೇಂದ್ರ ಮೋದಿ, ಅಮಿತ್ ಶಾ ಮತ್ತು ಗೌತಮ್ ಅದಾನಿ ಆಗಿದ್ದರು. ನರೇಂದ್ರ ಮೋದಿ ಮಾಡಿರುವಂಥ ಒಂದು ಸರ್ಜಿಕಲ್ ಸ್ಟ್ರೈಕಿಗೆ ಕಾಂಗ್ರೆಸ್ ಮೇಲೆ ಇವತ್ತು ಕಾಂಗ್ರೆಸ್ ಯಾವ ರೀತಿ ತಬ್ಬಿಬ್ಬಾಗಿ ಹೋಗಿದೆ ಅಂದರೆ, ನರೇಂದ್ರ ಮೋದಿ, ಅಮಿತ್ ಶಾನ ಅವರು ಮರ್ತು ಹೋಗಿದ್ದಾರೆ. ರಾಹುಲ್ ಗಾಂಧಿ ಮತ್ತು ಅವರ ಟೋಳಿ ಅವರ ತಮ್ಮದೇ ಪಕ್ಷದ ಯಾರು ಮುಖಂಡರು ಅನ್ಸ್ಕೊಂಡಿರುವಂಥ ಉಳಿದಿರುವ ಮೂರ್ನಾಲ್ಕು ಜನ ಇದ್ದಾರೆ. ಮೊದಲನೇದಾಗಿ ಕಾಂಗ್ರೆಸ್ ಈಗ ಏಕೋಪಾಧ್ಯಾಯ ಶಾಲೆಯ ಮುಖ್ಯೋಪಾಧ್ಯಾಯರಾಗುವಂಥ ಸ್ಥಿತಿ ಬಂದಿದೆ. ಉಳಿದಿರೋರೇ ನಾಲ್ಕೈದು ಜನ. ಆ ನಾಲ್ಕೈದು ಜನರನ್ನು ಪಕ್ಷದಿಂದ ಹೊರಹಾಕುವಂಥ ಅಥವಾ ಅವರ ಜೊತೆ ನಿರಂತರವಾದ ಸಂಘರ್ಷ ಮಾಡುವಂಥ ಕೆಲಸಕ್ಕೆ ಬಂದು ನಿಂತಿದೆ ಕಾಂಗ್ರೆಸ್ಸು. ಕಾಂಗ್ರೆಸ್ಸಿನ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಚೈನಾದ ಜೊತೆ ನಮ್ಮ ಸಂಘರ್ಷ ಆದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಚೈನಾದ ಪರವಾಗಿ ಮಾತಾಡ್ತಾರೆ. ಚೈನಾದವರು ವಕೀ ಸೈನಿಕರು ಬಂದು ಭಾರತ ಸೈನಿಕರನ್ನ ಹೆಗ್ಗಾಮುಗ್ಗ ಚಚ್ಚಿದ್ದಾರೆ ಗಡಿಯಲ್ಲಿ, ಏನು ಮಾಡ್ತಾ ಇದ್ದೀರಿ ನರೇಂದ್ರ ಮೋದಿ ಅಂತಾರೆ. ನಮ್ಮ ರಕ್ಷಣಾ ಸಚಿವ, ನಮ್ಮ ಕಮಾಂಡರ್, ನಮ್ಮ ಸೈನ್ಯಾಧಿಕಾರಿ ಸ್ಪಷ್ಟವಾಗಿ ಪತ್ರಿಕಾಗೋಷ್ಠಿ ಮಾಡಿ ನಮ್ಮವರ ಮೇಲೆ ಯಾವುದೇ ದಾಳಿ ಆಗಿಲ್ಲ, ನಾವೇ ಅವರನ್ನ ಇಕ್ಕಿದ್ದೇವೆ ಅಂತ ಹೇಳಿದರೂ ಕೂಡ ರಾಹುಲ್ ಗಾಂಧಿಗೆ ನಂಬಿಕೆ ಇಲ್ಲ. ಚೈನಾ ಹೇಳ್ತಾ ಇದೆ ಚೈನಾದವರು ನಮ್ಮನ್ನು ಹೊಡೆದಿದ್ದಾರೆ, ಚೈನಾದ ಏಜೆಂಟರ ರೀತಿಯಲ್ಲಿ ಮಾತಾಡ್ತಾರೆ. ಕೊನೆಗೆ ಆಸ್ಟ್ರೇಲಿಯಾದ ಪತ್ರಿಕೆ ಪಬ್ಲಿಷ್ ಮಾಡುತ್ತೆ, ನಲವತ್ತಾರು ಜನ ಚೈನಾದವರನ್ನು ಭಾರತೀಯ ಸೈನಿಕರು ಹೊಡೆದಿದ್ದಾರೆ, ಭಾರತೀಯ ಸೈನಿಕರು ಇಪ್ಪತ್ತೆರಡು ಜನ ಅಸುನೀಗಿದ್ದಾರೆ ಅಂತ ವರದಿಯನ್ನು ಕೊಡುತ್ತೆ ಆಸ್ಟ್ರೇಲಿಯಾದ ಒಂದು ನಿಯತಕಾಲಿಕೆ. ರಾಹುಲ್ ಗಾಂಧಿ ಇಂಥ ಸಂಘರ್ಷ ನಡೆಯುವ ಸಂದರ್ಭದಲ್ಲಿ ರಾತ್ರೋರಾತ್ರಿ ಚೈನಾ ಎಂಬಸಿಗೆ ಹೋಗಿ ಡಿನ್ನರ್ ಮಾಡ್ತಾರೆ. ಯಾಕೆ ಮಾಡಿದ್ದೇನೆ ಅಂತ ಕೊನೆಯವರೆಗೂ ಹೇಳೋದಿಲ್ಲ, ಇವತ್ತವರೆಗೂ ಬಾಯಿ ಬಿಟ್ಟಿಲ್ಲ. ಎರಡು ಸಾವಿರದ ಎಂಟರಲ್ಲಿ ಹೋಗಿ ಚೈನಾದ ಕಮ್ಯುನಿಸ್ಟ್ ಪಾರ್ಟಿ ಜೊತೆ ಅಗ್ರಿಮೆಂಟ್ ಮಾಡ್ಕೋತಾರೆ. ಏನು ಅಗ್ರಿಮೆಂಟ್ ಮಾಡ್ಕೊಂಡೆ ಅಂತ ಇಲ್ಲಿವರೆಗೂ ಹೇಳೋದಿಲ್ಲ. ಎಂಥ ದುರಂತ ನೋಡಿ ಇವ್ರು ಮಾಡಿರುವಂಥ ಕೆಲಸಗಳಿದಾವಲ್ಲ. ಬೆನಜೀರ್ ಭುಟ್ಟೋ ಕುಟುಂಬದ ಜೊತೆ ಮಾತುಕತೆ ಅನ್ನಿಸ್ತಾರೆ ಚೈನಾದಲ್ಲಿ, ಏನು ಮಾತಾಡಿದ್ವಿ ಅಂತ ಹೇಳೋದಿಲ್ಲ. ಅವರೂ ಚೈನಾ ಕಮ್ಯುನಿಸ್ಟ್ ಪಾರ್ಟಿ ಜೊತೆಗೆ ಸೈನ್ ಹಾಕ್ತಾರೆ ಅಕ್ಟೋಬರ್ನಲ್ಲಿ. ಆಗಸ್ಟ್ ಎಂಟನೇ ತಾರೀಕು ಇವರೂ ಸೈನ್ ಹಾಕ್ತಾರೆ. ಇಲ್ಲಿವರೆಗೂ ಯಾಕೆ ಹಾಕಿದ್ದೇನೆ ಅಂತ ಹೇಳೋದಿಲ್ಲ. ಯಾವಾಗಲೂ ಚೈನಾದ ಪರವಾಗಿ ಮಾತಾಡ್ತಾರೆ. ಅಷ್ಟೇ ಅಲ್ಲ, ಚೈನಾದ ಡ್ರೋನ್ಗಳು ಹೇಗೆ ಅತ್ಯಾಧುನಿಕವಾಗಿದ್ದಾವೆ ಅಂತ ಕಳೆದ ಒಂದು ವರ್ಷದ ಹಿಂದೆ ಇನ್ನಿಲ್ಲದಾಗಿ ರಾಹುಲ್ ಗಾಂಧಿ ದೊಡ್ಡದಾಗಿ ಒಂದು ಪ್ರೆಸ್ ಮೀಟ್ ಮಾಡಿ ಎಲ್ಲರಿಗೂ ಚೈನಾದ ಡ್ರೋನನ್ನು ತೋರಿಸ್ತಾ ಕೂತಿದ್ರು, ನಮ್ಮ ಡ್ರೋನ್ಗಳೇ ಸರಿಯಿಲ್ಲ ಅಂತ. ಮೊನ್ನೆ ನಮ್ಮ ಸೈನ್ಯ ಯಾವ್ಯಾವ ಡ್ರೋನ್ಗಳು ಬಂದಿದ್ವೋ ಎಲ್ಲ ಡ್ರೋನ್ಗಳನ್ನು ಹೊಡೆದು ಬಿಸಾಕ್ಬಿಟ್ರು. ನಮ್ಮ ಕ್ಷಿಪಣಿಗಳು ಎಂಥ ದಾಳಿ ಮಾಡಿದ್ವು ಅಂದರೆ, ಅದು ಅಮೇರಿಕಾದ ವಿಮಾನ ಇರಲಿ, ಅಮೇರಿಕಾದ ಡ್ರೋನ್ ಇರಲಿ, ಟರ್ಕಿಯ ಡ್ರೋನ್ಗಳಿರಲಿ, ಚೈನಾದ ಡ್ರೋನ್ಗಳಿರಲಿ, ಎಲ್ಲವನ್ನೂ ಆಕಾಶದಲ್ಲಿ ಹೊಡೆದು ಬಿಸಾಕಿದ್ವೇ ವಿನ ಯಾವುದೂ ಟಾರ್ಗೆಟ್ ಬಂದು ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ರೀತಿಯಾದಂಥ ವಿಕ್ರಮವನ್ನು ಭಾರತ ಮೆರಿತು. ಆದರೆ ರಾಹುಲ್ ಗಾಂಧಿ ಪಾಕಿಸ್ತಾನದವ್ರದ್ದು ಸಂಖ್ಯೆ ಕೇಳುವ ಬದಲು ಭಾರತದ ವಿಮಾನ ಎಷ್ಟು ಬಿದ್ದಿದ್ದಾವೆ, ಭಾರತದ ಸೈನಿಕರು ಎಷ್ಟು ಸತ್ತಿದ್ದಾರೆ, ಭಾರತದ ಯುದ್ಧ ವಿಮಾನಗಳೆಷ್ಟು ಹಾಳಾಗಿದ್ದಾವೆ, ಅದನ್ನು ಕೇಳುವುದರಲ್ಲಿ ನಿರತರಾಗಿದ್ದಾರೆ. ಒಬ್ಬ ವಿಪಕ್ಷದ ನಾಯಕ ದೇಶದ ಪರವಾಗಿ ನಿಂತು ದೇಶದ ಧ್ವನಿಯಾಗಿ ಪಾಕಿಸ್ತಾನವನ್ನು ಥಳಿಸಬೇಕಾಗಿತ್ತೇ ವಿನ, ಅದರ ಮೇಲೆ ವಾಗ್ದಾಳಿ ಮಾಡಬೇಕಾಗಿತ್ತೇ ವಿನ, ದೇಶದ ಸರ್ಕಾರದ, ದೇಶದ ಸೈನ್ಯದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂದರೆ ಮೊಟ್ಟ ಮೊದಲ ಪ್ರಕರಣ ದಾಖಲಾಗಬೇಕಾಗಿದ್ದು ರಾಹುಲ್ ಗಾಂಧಿ ಮೇಲೆ. ಯಾವುದೋ ಅಮಾಯಕ ಹತ್ತೊಂಬತ್ತು ವರ್ಷದ ಹುಡುಗಿ ಎಲ್ಲೋ ಮಾತಾಡಿದರು ಅಂತೇಳಿ ಆಕೆಗೆ ಬೇಲನ್ನು ಕೊಡಲಾರದೆ ಒಂದೂವರೆ ಸಾವಿರ ಕಿಲೋಮೀಟರ್ ದೂರದಿಂದ ವಿಮಾನದಲ್ಲಿ ಹೋಗಿ ಕರ್ಕೊಂಡೋಗಿ ಅರೆಸ್ಟ್ ಮಾಡ್ತಾರೆ ಅಂದರೆ ಏನು ವ್ಯವಸ್ಥೆ ರೀ ಇದು?
ಭಾನುವಾರ ಉಲ್ಲಾಸಮಯವಾಗಿ ಕಳೆಯಿರಿ ಅಂತ ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.